ಅವು ಹಿಡಿಯೋದೊಂದು.
ಬೋ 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 ಆ ಆ ಆ ಆ. ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮದಲ್ಲಿದ್ದೀನಿ. ಅವರು ಬರೀ ಜವಾರಿ ಕೋಳಿ ಅಲ್ಲದೆ ಸಾಕ್ ಬೇರೆ ಬೇರೆ ಕೋಳಿ ಮರಿಗಳನ್ನು ಸ ಅಂದ್ರ ಅವರು ಬಾತ್ ಕೋಳಿ, ಹಂಸ ಪಕ್ಷಿ ಈಗ ಈ ತರ ಸಾಕಾಣಿಕೆ ಮಾಡ್ಯಾರ. ಅವು ಅವ್ರು ಯಾವ ತರ ಅವು ಮಾರ್ಕೆಟ್ ಮತ್ತೆ ಇಲ್ಲಿ ನಿಮ್ಮ ಪ್ರತಿಯೊಬ್ಬರಿಗೆ ಇಲ್ಲಿ ಮಾರ್ಕೆಟ್ ಮಾಡ್ಬೇಕಂತ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಿದ್ವಿ. ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಈಗ ನಿಮ್ಮಲ್ಲಿ ಕೋಳಿ ಅದಾವ್ರಿ, ಹಂಸ ಪಕ್ಷಿ, ಆಮೇಲೆ ಬೇರೆ ಬೇರೆ ಏನೇನೋ ಪಕ್ಷಿ ಸಾಕಾಣಿಕೆ ಮಾಡ್ರಿ.
ಹೌದ್ರಿ, ಹೌದು ಸರ್,
ಅವುಗಳ ಮೊಟ್ಟೆ ಆಗಿರ್ಬೋದು, ಇವು ಕೋಳಿ ಆಗಿರ್ಬೋದು, ಆ ಯಾವ್ಯಾವ ಯಾವ ತರ ಅವನ್ನ ಸಾಕಾಣಿಕೆ ಮಾಡಿದ್ರಿ, ಮತ್ತೆ ಅವಕ್ಕೆ ಆಹಾರ ಹೆಂಗ್ ಕೊಡ್ತೀರಿ, ಆಮೇಲೆ ಮಾರ್ಕೆಟ್ ಹೆಂಗ್ ಮಾಡ್ತೀರಿ, ಮತ್ತೆ ಯಾರ ಕೇಳಿದ್ರೆ ಏನ್ ಮಾಡ್ತೀರಿ, ಎಷ್ಟು ಹೇಳ್ಬಿಡ್ರಿ ಸರ್.
ಎಲ್ಲ
ಫಸ್ಟ್ ನಿಮ್ಮ ಹೆಸರಲ್ಲಿ ಇದ್ದಾರೆ ಸರ್.
ಮದಾರ್ ಸಾಬ್ ಅಂತಂದು ಸರ್ ನನ್ನ ಹೆಸರು, ಬೆಳಗಟ್ಟಿ ಸರ್ ನಮ್ದು.
ಹ್ಞೂ ಸರ್. ಹ್ಞೂ ಸರ್.
ಇಲ್ಲಿ ಜವಾರಿ ಕೋಳಿ ಸಾಕಿನಿ ಸರ್.
ಹ್ಞೂ ಸರ್.
ಪೈಗೋ ಐತಿ, ಆಮೇಲೆ ಕಡಕ್ನಾಥ್ ಐತಿ, ಜವಾರಿ ಐತಿ, ಆಮೇಲೆ ಇದು ಐತ್ರಿ ಟರ್ಕಿ ಐತಿ, ಬಾತ್ಕೋಳಿ ಎರಡು ಎರಡು ಟೈಪ್ ಅದಾವ್ರಿ ಬಾತ್ಕೋಳಾಗ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹಾಕಿ ಕ್ಯಾಂಬಲ್ ಐತಿ, ವೈಟ್ ಪಿಕಿಂಗ್ ಅಂತ ಐತಿ.
ಹ್ಞೂ ರೀ. ಹ್ಞೂ ರೀ.
ತತ್ತಿನೂ ಕೊಡ್ತೀನಿ ಸರ್, ಜವಾರಿ ತತ್ತಿನೂ ಹೋಗುತ್ತೆ.
ಸರ್ ಒಟ್ಟು ಎಷ್ಟು ತಳಿ ಅದಾವ್ರಿ ಈಗ?
ಒಂದ್ ಐದ್ ಆರು ತಳಿ ಅದಾವ್ರಿ ಕೋಳ್ಯಾಗ, ಐದ್ ಆರು ತಳಿ ಅದಾವ ಸರ್.
ಕೋಳ್ಯಾಗ ಆರು ತಳಿ ಅದಾವ್ರಿ ಸರ್.
ಹ್ಞೂ ಸರ್,
ಈಗ ಆರು ತಳಿನೂ ಕೋಳಿನ ಮರಿನೂ ಕೊಡ್ತೀರಿ, ಕೋಳಿನೂ ಕೊಡ್ತೀರಿ, ಮತ್ತು ಮೊಟ್ಟೆನೂ ಕೊಡ್ತೀರಿ ಸರ್.
ಕೋಳಿನೂ ಕೊಡ್ತೀನಿ, ತತ್ತಿನೂ ಕೊಡ್ತೀನಿ ಸರ್.
ಯಾವ್ಯಾವನ ಈಗ ಕೊಡುವಂತ ಕೋಳಿಗಳು ಯಾವ್ಯಾವ ಮರಿಗಳು ಸರ್?
ಈಗ ಇವು ಜವಾರಿ ತತ್ತಿ ಕೊಡಕತ್ತೀನಿ ಸರ್, ಜವಾರಿ ತತ್ತಿ ಕೊಡಕತ್ತೀನಿ.
ಜವಾರಿ ತತ್ತಿ ರೀ. ಹ್ಞೂ ಸರ್.
ಕೋಳಿ ದೊಡ್ಡ ದೊಡ್ಡ ಹುಂಜ ಬಂದಿದ್ದು ಹುಂಜ ಕೊಡ್ತೀನಿ ಸರ್.
ಹ್ಞೂ ಸರ್.
ಕೋಳಿ ಕೊಟ್ಟಿಲ್ಲ, ಹುಂಜ ಕೊಡಕತ್ತೀನಿ ಸರ್.
ಹ್ಞೂ ಸರ್.
ಆಮೇಲೆ ಅವು ಬಾತ್ಕೋಳಿ ಕೊಡಕತ್ತೀನಿ ಸರ್.
ಹ್ಞೂ ಸರ್.
ಬಾತ್ಕೋಳಿ ಆರ್ನೂರು ರೂಪಾಯಿ ಒಂದು ಕೊಡಕತ್ತೀನಿ ಸರ್. ಅವು ತತ್ತಿ ಹತ್ತು ರೂಪಾಯಿ ಒಂದು ಕೊಡಕತ್ತೀನಿ ಸರ್.
ಹಾಂ ಹಾಂ.
ಬಾತ್ಕೋಳಿವು ಇವು ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಹಂಗ ಹೆಂಗ್ ಬಂತ ಹಂಗ ಕೊಡಕತ್ತೀನಿ ಸರ್ ಜವಾರಿವು.
ಹ್ಞೂ ಸರ್. ಹಾಂ ಹಾಂ ಸರ್.
ಏನ್ರಿ ಮಾರ್ಕೆಟ್ ಹೆಂಗ ಹೆಂಗ ಪರಿಚಯದಾರ ಹೆಚ್ಚು ಬಂದಂಗ ಹೆಚ್ಚು ಕೊಡ್ತೀನಿ.
ಅಂದ್ರೆ ಇಲ್ಲಿ ಮಾರ್ಕೆಟ್ ಹೆಂಗಿರುತ್ತೆ ಅದ್ರ ಮ್ಯಾಲ ರೀ, ಒಂದೊಂದ್ ಸರಿ ಹೆಚ್ಚು ಹೆಚ್ಚಾಗ್ಬೋದು ಸರ್. ಈಗ ಈ ಜವಾರಿ ಕೋಳಿಗಳದಾವ್ರಿ, ಕಡಕ್ನಾಥ್ ಕೋಳಿ ಅದಾವ್ರಿ, ಅವು ಮೊಟ್ಟೆ ರೀ
ಕಡಕ್ನಾಥ್ ಅವು ಮೊಟ್ಟೆ ಎಲ್ಲ ಕೂಡ ಕೊಟ್ಟು ಬಿಡ್ತೀನಿ ರೀ.
ಅದು ಇದಂತ ಏನಿಲ್ಲ ಎಲ್ಲ.
ಹ್ಞೂ, ಅದೇನು ಅಂತ ಏನಿಲ್ರಿ ಅದು.
ಹಾಂ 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 ಹಾಂ.
ಆಮೇಲೆ ಪೈಗೋ ಐತ್ರಿ, ಪೈಗೋ ಕೋಳಿ ಜವಾರಿ ಕೋಳಿ ಎಲ್ಲ ಮಿಕ್ಸಿಂಗ್ ಅದಾವ್ರಿ ಅವು.
ಹ್ಞೂ ರೀ.
ಮರಿಗಿಟ್ರೆ ಹಂಗ ಮಿಕ್ಸಿಂಗ್ ಹಾಕವು ಏನ್ರಿ, ಮಿಕ್ಸ್ ಹಂಗ ಮರಿ ಮಾಡ ಮಿಕ್ಸ ಮಿಕ್ಸ್ ಹಾಕ ಹ್ಞೂ ಹಾಕಾವ್ರಿ ಹಾಕಾವ್ರಿ.
ಹ್ಞೂ ರೀ. ಮ ಮರಿಗಿಡ ಹೊತ್ನ್ಯಾಗ ಮಿಕ್ಸನ ಆಗ್ಬಿಡ್ತಾರೆ, ಯಾವ ಯಾವ ಮೊಟ್ಟೆ ಅದ್ರಾಗ ಹೋಗುತ್ತೆ ಗೊತ್ತಿಲ್ಲ. ಹಾಂ ಹಾಂ
ಈಗ ಇದು ಒಂದ್ ಚಂಡ ಹರಿಕೆ ಐತಿ ನೋಡ್ರಿ, ಇಲ್ಲಿ ಮರಿ ಐತಲ್ಲ ಚಂಡ ಹರಿಕೆ ಐತಿ, ಇದು ಐತಿ ನೋಡ್ರಿ ಕೋಳಿ.
ಹಾಂ ರೀ. ಹಾಂ, ಇದ್ರದ್ದು ಅದ ಅದು ಮಿಕ್ಸ್ ಆಗ್ಬಿಟ್ಟತ್ರಿ ಅದು ಹೋಗಿ.
ಹಾ, ಅದು ಮಿಕ್ಸ್ ಹಾ ಮಿಕ್ಸ್ ಆಗತ್ರಿ ಅದು.
ಹಾಂ ಹಾಂ ರೀ.
ಹಂಗ ಅದ್ರ ಅದು ಅದ್ರ ಅದು ಅವು ನಾಲ್ಕು ಅವು ನಾಲ್ಕು ಎಲ್ಲ ಮಿಕ್ಸಿಂಗ್ ಅದಾವ್ರಿ.
ಹಾಂ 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 ಹಾಂ.
ಒಬ್ಬೊಬ್ರು ಕರಿಯದ ಬೇ ಭಾಳ ಕೇಳ್ಕೊಂಬರ್ತಾರ, ಅದು ಯಾವ್ದಕ್ಕ ಹೇಳೋದ ಯಾಕ ಅದು ಹೇಳಾರ ಇದು ಹೇಳಾರ ಅಂತಂದು ಅವ್ರು ತೊಗೊಂಡ್ ಹೋಕಾರ್ರಿ.
ಹ್ಞೂ, ಕಡಕ್ನಾಥ್ ರೀ. ಹಾಂ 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 ರೀ. ಹಾಂ, ಇವನ್ನ ಕೆ ಜಿ ಹೆಂಗೆ ಕೊಡ್ತೀರಾ ಅಥವಾ ಕೋಳಿ ಸೈಜ್ ಮೇಲೆ ಕೊಡ್ತೀರಾ?
ಈ ಇಲ್ಲ ಸೈಜ್ ಮ್ಯಾಗ ಕೋಳಿ ಸೈಜ್ ಮ್ಯಾಗ ಕೊಡ್ತೀನಿ ರೀ. ಎಂಟ್ನೂರು ಒಂಬೈನೂರು ಹುಂಜ, ಏಳ್ನೂರು ಆರ್ನೂರು ಕೋಳಿ ಈ ಥರ ಕೊಡಕತ್ತೀನಿ ರೀ.
ಹ್ಞೂ ರೀ. ಹ್ಞೂ ಹ್ಞೂ. ಇವ್ರಿ ಈಗ ಅವು ಪಕ್ಷಿಗಳಂದ್ರಲ್ಲ ಅವು.
ಅವು ಮುನ್ನೂರು ರೂಪಾಯಿ ಒಂದು ಕೊಡಕತ್ತೀನಿ ರೀ ಅವು ಬಾತ್ಕೋಳಿನ.
ಹ್ಞೂ ಹ್ಞೂ ರೀ.
ಆರ್ನೂರು ರೂಪಾಯಿ ಜೊತೆ ಕೊಟ್ಟೀನಿ ರೀ ಇಲ್ಲಿ.
ಹ್ಞೂ ಹ್ಞೂ
ತತ್ತಿ ಹತ್ತು ರೂಪಾಯಿ ಒಂದು ಕೊಟ್ಟೇನಿ ರೀ. ಅವು ವೈಟ್ ಏನು ಅದಾವಲ್ಲ ಸ್ವಲ್ಪ ಅದಾವು, ವೈಟ್ ಕೊಟ್ಟಿಲ್ರಿ ನೀ ಯಾರು ಕೇಳಿಲ್ಲ, ನಾನು ಕೊಟ್ಟಿಲ್ರಿ ಅವು ಸ್ವಲ್ಪ ರೀ. ಅದಕ್ಕೆ ಒಂದು ಇಪ್ಪತ್ತೈದು ಇದ್ದಾವು ಹಂಸ ಪಕ್ಷಿ, ಇಪ್ಪತ್ತರಾಗ ಒಂದು ಹದಿನಾಲ್ಕು ಉಳ್ದಾವ್ರಿ ಅವು.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಬೆಕ್ಕು ಗಿಕ್ಕ ಇದು ಹಿಡಿದು ಒಂದು ಹದಿನಾಲ್ಕು ಅದಾವ್ರಿ ಅವು.
ಹ್ಞೂ
ಇನ್ನು ಏನು ಮಟ್ಟಿಗೆ ಬಂದಿಲ್ರಿ ಅವು.
ಹ್ಞೂ ಇವು ಆಹಾರ ಕೊಡೋದ್ರಿ ಯಾವ ಥರ ಮಾಡ್ತೀರಿ?
ಆಹಾರ ಇವು ಸಜ್ಜಿ, ಜೋಳ, ಅಕ್ಕಿ ಈ ಥರ ವೇಸ್ಟ್ ಆಹಾರ ಸ್ವಲ್ಪ ಕೊಟ್ರೆ ಸಾಕ್ರಿ, ಇದ್ರದ್ದೇನು ಟೆನ್ಷನ್ ಇಲ್ಲ ಏನ್ರಿ.
ಹ್ಞೂ ಹ್ಞೂ ಹ್ಞೂ
ಮೇಯ್ತೈತಿ ಕೆದರ್ಕೆಂದು.
ಹ್ಞೂ ಹ್ಞೂ
ಆಮೇಲೆ ಹಣ್ಣು ಪಪಾಯಿ ಅದು ವೇಸ್ಟ್ ಆಗೋದು ಎಲ್ಲ ಇಲ್ಲಿ ತಿಂದ್ಬಿಡ್ತಾವ್ರಿ ಅವು.
ನಿಮ್ಮೆಲ್ಲ ಬೆಳೆದಂಥದ
ಹೊಲ್ದಾಗ ಬೆಳೆದಿದ್ದು ವೇಸ್ಟ್ ಆಗಿದ್ವು ಹಣ್ಣು ಹಾಕಿ ಕೆಳಗೆ ಬಿದ್ದಿರ ಅವು ಎಲ್ಲ ತಂದು ಹಾಕಿಬಿಟ್ರೆ ತಿಂದ್ಬಿಡ್ತಾವ್ರಿ ಅಲ್ಲಿ ಹಾಕಿವಲ್ಲ ಆ ಥರ.
ಹ್ಞೂ ಹ್ಞೂ ರೀ ಹಾಂ ಅವು ಇವು ಪಕ್ಷಿ ಅಂದ್ವಲ್ಲ ಆ ಕಡೆ ಎಲ್ಲ ಅದನ್ನ ನೋಡೋಣ ಬರ್ರಿ ಆ ಕಡೆ.
ಅವು ಅದ ಅದ
ಇದು ರೀ, ಇದು ವೈಟ್ ಐತಲ್ಲ ಇದು ರೀ?
ವೈಟ್ ಇದಾರಿ ಹಂಸ ಪಕ್ಷಿ ಇದೆ, ವೈಟ್ ಪಿಕಿಂಗ್ ಅಂತಂದು ಮಾಂಸಕ್ಕೆ ಬಳಸಂತದ್ರಿ ಇದು.
ಹಾಂ ಹಾಂ ರೀ.
ಜಲ್ದಿ ಗ್ರೋತ್ ಬರ್ತರಿ, ಒಂದ್ ಎರಡು ತಿಂಗಳದಾಗ ಗ್ರೋತ್ ಬಂದ್ಬಿಡ್ತದೆ.
ಹಾಂ ಹಾಂ ಅಂದ್ರೆ ಸಣ್ಣ ಮರಿ
ಹಾ, ಎರಡು ಕೆಜಿ ಕ್ರಾಸ್ ಎರಡು ತಿಂಗಳದಾಗ ಬಂದ್ಬಿಡ್ತ್ರಿ. ಫುಡ್ ಹಾಕಿ ಸಾಕಿದ್ರ. ನಾವು ನ್ಯಾಚುರಲ್ ಆಗಿ ಸಾಕಾಕತ್ತೀವಿ ಅಂತ ಈಗ ನಾಲ್ಕು ತಿಂಗಳದ ಐತ್ರಿ ಅದು.
ಹಾಂ ಹಾಂ
ಪ್ರೌಢ ವ್ಯವಸ್ಥೆ ಬಂದಿಲ್ಲ ಇನ್ನು. ಇನ್ನು ಎರಡು ತಿಂಗಳಾದ್ರೆ ಮಟ್ಟಿಗೆ ಬರ್ತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಏನ್ರಿ ಇಪ್ಪತ್ತೈದು ಅದು ಒಂದ್ ದಿನ ಮರಿ, ಒನ್ ಡೇ ಮರಿನ ಮುನ್ನೂರ ಐವತ್ತು ರೂಪಾಯಿ ಒಂದ್ ದಿನ ಮರಿ ತಂದಿದ್ರಿ ಅದು.
ಹ್ಞೂ ರೀ. ಒಂದಿನ ಮರಿನ ತಂದಿದ್ರಿ? ಹಾಂ ರೀ.
ಇಪ್ಪತ್ತು ತರ್ಸಿದ್ರ ಒಂದ್ ಹದಿನಾಲ್ಕು ಉಳ್ದಾವ ನೋಡ್ರಿ ಅದ್ರಾಗ.
ಹದಿನಾಲ್ಕು ಉಳ್ದಾವ್ರಿ.
ಹದಿನಾಲ್ಕು ಉಳ್ದಾವ್ರಿ.
ಈಗ ಅಲ್ಲಿ ಅದಾವಲ್ರಿ ಅವು?
ಅವು ಕಾಕಿ ಕೆಂಬಲ್ ಅಂತಾರಿ ಅವು, ಏಳ್ನೂರ್ ಅದಾವ್ರಿ ಅವು.
ಹಾಂ ಹಾಂ ರೀ.
ಏಳ್ನೂರ್ ಅದಾವ ಮೊಟ್ಟೆ ಹಾಕಾಕತ್ತೀವ್ರಿ ಎಲ್ಲ.
ಅಂದ್ರೆ ಇವೆಲ್ಲ ಹೊಲ್ದಾಗೆಲ್ಲ ಹೋಗ್ಬಿಟ್ಟನ್ರಿ ಈಗ?
ಹಾ, ಎಲ್ಲಾ ಹೊಲ್ದಾಗ ಅಡ್ಯಾಡ್ತಾವ್ರಿ, ನೀರಿದ್ದಲ್ಲಿ ಅಡ್ಯಾಡ್ತಾವ. ಹೊಲ್ದಾಗ ಹುಲ್ಲು ತಿಂತಾವು, ಜಿಗಳಿ ತಿಂತಾವು, ಮುಸ್ರಿ ತಿಂತಾವು ಏನ್ರಿ.
ಹಾಂ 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 ರೀ.
ಅಕ್ಕಿ ಸಜ್ಜಿ ಕುಚ್ಚಿ ಇಟ್ಟಿದ್ದು ತಿಂತಾವು.
ಹಾಂ ಹಾಂ
ಯಾರ್ದಾರ ಫಂಕ್ಷನ್ ಗಿಂಕ್ಷನ್ ಇತ್ತಂದ್ರ ಅನ್ನ ಗಿನ್ನ ಉಳಿತಂದ್ರ ತಂದ್ ಹಾಕ್ತಿವಿ, ಅವು ತಿಂತಾವು, ಎಲ್ಲಾ ತಿಂತಾವ್ರಿ.
ಹಾಂ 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 ಅದೇನು ಇದೇ ಬೇಕು ಫುಡ್ ಅಂತ ಏನಿಲ್ರಿ?
ಆ, ಏನಿಲ್ರಿ, ಜಿಗಳಿ ಹಾಕ್ತಿವಿ, ಹುಲ್ಲು ಸ್ಮೂತ್ ಇದ್ದ ಹುಲ್ಲು ತಿಂತಾವು.
ಹಾಂ ಹಾಂ ರೀ.
ಹೊಲ್ದಾಗೆಲ್ಲ ಕಳೆ ತೆಗಿಯೋದು, ಗೊಬ್ಬರ ಉಗ್ಗೋದು ಎಲ್ಲಾ ಕೆಲ್ಸ ಲೇಬರ್ ಕೆಲ್ಸ ಅವ ಮಾಡ್ತಾವು,
ಹಾಂ ಹಾಂ ರೀ.
ಅವ ಮಾಡ್ತಾವು.
ಇವನ್ನ ಇವನ್ನೆಲ್ಲ ಮಾರ್ಕೆಟ್ ಮಾಡ್ತೀರಿ ಅಂದ್ರೆ ಯಾರ ಕೇಳಿದ್ರ
ಮಾರ್ಕೆಟ್ ಮಾಡ್ತೀನಿ ರೀ ಎಲ್ಲ. ಹ್ಞೂ ರೀ.
ಹೆಂಗ್ ಕೊಡ್ತೀರಿ ಅಂತ?
ಅವು ಮುನ್ನೂರು ರೂಪಾಯಿ ಒಂದ್ ಕೊಡಕತ್ತೀನಿ ರೀ ಈಗ ಅವು.
ಈಗ ಅದ ಅದ ಇದನ್ರಿ?
ಹಾ, ಕಾಕಿ ಕ್ಯಾಂಬಲ್ ಮುನ್ನೂರು ರೂಪಾಯಿ ಒಂದ್ ಕೊಟ್ಟೀನಿ.
ಹಾಂ ರೀ.
ಇವು ಸ್ವಲ್ಪ ಇರೋದಕ್ಕೆ ಇನ್ನೂ ಕೊಟ್ಟಿಲ್ಲ. ಯಾರ ಮತ್ತೆ ಫ್ಯಾಷನಿಗೆ ಶೋ ಶೋ ಶೋಕಾರ ಸಾಕಾರ ಇದ್ನಂದ್ರ ಕೊಡ್ತೀನಿ ರೀ ಅವನು, ಇವನು ಕೊಡ್ತೀನಿ ರೀ.
ಇವನು ಕೊಡ್ತೀರಿ? ಹ್ಮ್ ಅಂದ್ರೆ ನಿಮ್ಮ ಹತ್ರ ಬಂದು ಇದು ಯಾವ್ದು ಬೇಕು, ಈಗ ಒಂದ್ ದೊಡ್ಡದಿರುತ್ತ, ಒಂದ್ ಸಣ್ಣದಿರುತ್ತ, ಈಗ ಮತ್ತೆ ಈ ಬೇರೆ ಬೇರೆ ಟರ್ಕಿ ಕೋಳಿ ಅಂತ ಆಗಿರ್ಬೋದು, ಅದು ಐತ್ರಿ.
ಹಾಂ ಹಾಂ ನೋಡಿ. ಹಾಂ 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 ಹ್ಞೂ ರೀ.
ಅದೇ ಅದೇ ಅದ ಹಂಸ ಪಕ್ಷಿ ಏನ್ರಿ ಅದು ಅಲ್ಲಿ?
ಹಾಂ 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 ಅದು ಕಾಕಿ ಕ್ಯಾಂಬಲ್ ಅಂತಾರೆ ಮಟ್ಟಿಗಾಗಿ.
ಅದು ಕಾಕಿ ಕೆಂಬಲ್, ಇದು ಹಂಸ ಪಕ್ಷಿ.
ಹ್ಞೂ, ಇದು ಹಂಸ ಪಕ್ಷಿ ರೀ ಇದು.
ಹ್ಮ್ ಆ, ಈ ಸ್ನೇ
ಇದು ಇದು ಇನ್ನೂ ದೊಡ್ಡದಾಗದೈತ್ರಿ ಇದು, ಇನ್ನೂ ನಾಲ್ಕು ತಿಂಗಳದ ಇನ್ನೂ ದೊಡ್ಡದಾಗತ್ರಿ ಇದು.
ಇದು ಏನು ದೊಡ್ಡದಾಗತ್ತೆ? ಎಷ್ಟು ವರ್ಷದ ಆದ್ರೆ ಏನೋ ದೊಡ್ಡದಾಗತ್ತೆ ರೀ?
ಇದು ಇನ್ನು ಆರು ತಿಂಗಳಿಗೆ ಬಂದ್ರೆ ಪ್ರೌಢ ವ್ಯವಸ್ಥೆ ಬರ್ತ್ರಿ, ಇನ್ನೂ ದೊಡ್ಡದಾಗತ್ತೆ ಅದು. ಮೂರು ಕೆಜಿ ಮ್ಯಾಗ ಬರ್ತ್ರಿ, ಮೂರುವರೆ ನಾಲ್ಕು ಕೆಜಿ ಹತ್ತತ್ರ ಬರ್ತದೆ.
ಅಂದ್ರ ಇದು ಮೊಟ್ಟೆ ಇಡುತ್ತೆ?
ಹ್ಞೂ ಇಡ್ತ್ರಿ ಅದು ಮೊಟ್ಟೆ ಇಡುತ್ತಾ. ಅಂದ್ರೆ ಇದು ಒಂದು ಐವತ್ತು ಕಮ್ಮಿ ಇಡುತ್ತಾ, ಅದು ಒಂದು ಐವತ್ತು ಜಾಸ್ತಿ ಇಡುತ್ತೆ. ಮುನ್ನೂರ ಅರವತ್ತು ಹೇಳ್ಯಾರ ಅದು.
ಅದು ವರ್ಷ ಪೂರ್ತಿ ಇಡುತ್ತೆ ರೀ?
ವರ್ಷ ಪೂರ್ತಿ ತತ್ತಿ ಇಡ್ತ್ರಿ ಅದು.
ಓ
ವರ್ಷ ಪೂರ್ತಿ ತತ್ತಿ ಇಡ್ತಾ.
ಹ್ಮ್ ಇದು ರೀ
ಇದು ಇವ- ಇದು ತತ್ತಿ ಇಡ್ತಾ ಏಳ್ನೂರ ಐವತ್ತು ಇಡ್ತ ಅಂತ ಹೇಳ್ರಿ ಇದು.
ಹ್ಮ್ ಎರಡ್ನೂರ ಐವತ್ತು ತತ್ತಿ ಇಡತ್ತೆ.
ಏಳ್ನೂರ ಐವತ್ತು ತತ್ತಿ ಇಡುತ್ತೆ.
ನಮ್ ಜವಾರಿ ರೀ
ಜವಾರಿ ನಮ್ಮ ಸ್ಟಾಪ್ ಸ್ಟಾಪ್ ಅಲ್ರಿ, ಒಂದ್ ಹತ್ತ ಹನ್ನೆರಡು ಹದಿಮೂರು ತತ್ತಿ ಇಡ್ತಾ, ಸ್ಟಾಪ್ ಕೊಡ್ತಾ, ಆಮೇಲೆ ಮತ್ತೆ ಇಡ್ತಾ, ಮತ್ತೆ ಸ್ಟಾಪ್ ಕೊಡ್ತಾ, ಹಿಂಗ್ ವರ್ಷದಾಗ ಮೂರ್ನಾಲ್ಕು ಸಲ ಅಷ್ಟ ತತ್ತಿ ಇಡೋದು ಅದು.
ಹಾನ್ ಹಾ ಇದು ಆದ್ರೆ ಒಂದ್ ಸರಿ ಇದಾತಂದ್ರ ವರ್ಷ ಪೂರ್ತಿ ತತ್ತಿ ಇಡ್ತಾರೆ.
ಇದಾದ್ರೆ ಕಂಟಿನ್ಯೂ ರೀ ಇದು. ಹ್ಮ್ ವರ್ಷ ಪೂರ್ತಿ ತತ್ತಿ ಇಡುತ್ತ. ಕ್ಯಾಲ್ಸಿಯಮ್ ಅದಕ್ಕೆ ಫುಡ್ ಕರೆಕ್ಟ್ ಆಗಿ ಇತ್ತಂದ್ರ ಕ- ವರ್ಷ ಪೂರ್ತಿ ಹಾಕತ್ತ.
ಹ್ಮ್
ಇಲ್ಲ ಅದಕ್ಕೆ ಏನ್ರ ಫುಡ್ನ ಕೊರತೆ ಆತಂದ್ರ ಒಂದ್ ನಾಲ್ಕು ದಿನ ಸ್ಟಾಪ್ ಮಾಡ್ತಾ ಮತ್ತೆ ತತ್ತಿ ಹಾಕತ್ತ. ಅಂದ್ರ ಕಾಯಿ ಅಂತ ಕುಂದ್ರಲ್ಲ ಅದು, ಮರಿ ಕಾಯಿ ಕುಂದ್ರಲ್ಲ.
ಓ ಒಟ್ಟ ಕಾಯಿ ಕುಂದ್ರ ಪದನ ಇಲ್ರಿ.
ಹಾ, ಮರಿ ಮಾಡ್ಸಲ್ಲ, ಕಾಯಿ ಕುಂದ್ರಲ್ರಿ.
ಹ್ಮ್
ನಮಗ್ ಮರಿ ಬೇಕಂದ್ರ ಆಗ ಜವಾರಿ ಕೋಳಿಗೆ ಇಟ್ಕೋಬೇಕು ತತ್ತಿನ, ಇಲ್ಲ ಇಂಕಿ ಬಿಟ್ರಿಗೆ ಹಾಕ್ಯಬೇಕು, ಇಷ್ಟ ರೀ ಅದು.
ಹ್ಮ್ ಆ, ಅಂದ್ರೆ ಈ ಬ್ಯಾಟ್ರಿ ಅಂದ್ರ ಹಾ ಹಾ ಅದ ಮರಿ ಮಾಡ್ಸಕ್ಕಾಲೆ ಅಂತ ಬಳಸ್ತಾರಲ್ಲ ಅದನ್ರಿ.
ಇಂಕಿ ಬಿಟ್ರ ಮರಿ ಮಾಡ್ಸ ಯಂತ್ರ. ಹ್ಮ್ ಹ್ಮ್ ಅದಕ್ಕೆ ಹಾಕ್ಯಬೇಕಾಗತ್ತೆ ಸರ್ ಅದು.
ಹ್ಮ್ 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 ಇದು ನಿಮ್ದೆಲ್ಲ ಇದಿರೋದು ಸಹಜ ಕೃಷಿ ರೀ.
ಅದಕ್ಕೆ ಹಾಕ್ಯಂದ್ರ ಮರಿ ಆಗತ್ತೆ ನೋಡ್ರಿ ಅದು.
ಸ ಆಮೇಲೆ ಇವಕ್ಕೂ ಏನ ನೀವೇ ಮಾಡ್ತೀರಿ ಆಹಾರ ಕೊಡೋದು?
ಸಹಜ ಕೃಷಿ ರೀ, ಸಹಜ ಕೃಷಿನ ಸಹಜ ಆಹಾರನ ರೀ ಎಲ್ಲ.
ಹ್ಮ್ ಈಗ ನನ್ನ ನಾ ಕೇಳಿದ್ದೇನಂದ್ರೆ ಇವೆಲ್ಲ ಸ್ವಲ್ಪ ಏನೋ ಮಾಂಸಾಹಾರಿನ ಅಂತ ಕೇಳಿದೆ.
ಏ- ಇಲ್ಲ ಇಲ್ರಿ, ಎಲ್ಲ ಸಹಜ.
ಅವ ಆಗಿರ್ಬೋದು ಇವಾಗಿರ್ಬೋದು.
ಯಾವ ಏನಿಲ್ರಿ, ಹಂಗೇನಿಲ್ಲ, ಎಲ್ಲಾ ಹಾಕ್ಬೋದು. ಏನ್ ಮುಸ್ರಿ ಹಾಕ್ರಿ, ಅಕ್ಕಿ ಹಾಕ್ರಿ, ಜೋಳ ಹಾಕ್ರಿ ನೆನೆಸಿ, ಇಲ್ಲ ಸಜ್ಜಿ ಕುಚ್ಚಿಟ್ಟಿನಿ ಈಗ, ಸಜ್ಜಿ ಒಂದ್ ಡಬ್ರಿ ಕುಚ್ಚಿಟ್ಟಿನಿ, ಆಮೇಲೆ ನೆನೆ ಹಾಕಿದ್ದಿಟ್ಟಿನಿ ಒಂದ್ ಬಕೆಟ್, ಅದ ಅದ ಹಾಕಿ ಒಂದ್ ಒಂದ್ ಪುಟ್ಟಿ ಜಿಗಳಿ ಹುಲ್ಲು ಅಂತ ಬರ್ತಲ್ರಿ ಅದು, ನೀರ್ ಇರುತ್ತ ಸ್ವಲ್ಪ ಹುಲ್ಲು, ಆ ಹುಲ್ಲು ಹಾಕಿ ಬಿಡ್ತೀನಿ.
ಹ್ಮ್ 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 ಹ್ಮ್
ನೈಟ್ ಎಲ್ಲ ಮತ್ತೆ ಮುಂಜಾನೆ ಬಿಟ್ಬಿಡ್ತೀನಿ ಹೊರಗೆ, ಹೊರಗೆ ಬಿಟ್ಬಿಡ್ತೀನಿ ಮುಂಜಾನೆ.
ಹ್ಮ್ ಹ್ಮ್ ಆದ್ರೆ ಮತ್ತೆ ಇವೆಲ್ಲ ಆ, ನಿಮ್ಗ ಕಾಟಿಲ್ರ ಏನಂದ್ ಯಾವ್ದಂದ್ರ ಬೇಕಾಗಿರ್ಬೋದು.
ಬೆಕ್ಕ ನರಿ ಐತ್ರಿ, ಬೆಕ್ಕ ನರಿ ಬಯಲ್ ಪ್ರದೇಶದಾಗ
ಯಾಕಂದ್ರ ನೀವೆಲ್ಲ ಬಯಲು ಪ್ರದೇಶ ಇದೀರಿ, ಅದಕ್ಕೆ ಎಲ್ಲಾರು ಏನ್ ಮಾಡಿರ್ತಾರ ಗೊತ್ತನ್ರಿ, ಸುತ್ತಲಿ ಏನಾದ್ರು ಫಿನಿಶಿಂಗ್ ಮಾಡ್ಕೊಂಡು ಆ ಮಾಡಿರ್ತಾರ.
ಫೆನ್ಸಿಂಗ್ ಮಾಡಿ ಮಾಡ್ತಾರೆ.
ಬಟ್ ನೀವ್ ಹಂಗಲ್ಲ, ಎಲ್ಲಾ ಬಯಲಾಗಿದ್ದೀರಿ.
ನಮ್ ಕ ಅಷ್ಟಿಲ್ರಿ, ಎಲ್ಲಾ ಬೈಲಿಗೆ ಬೈಲಿಗೆ ರೀ, ಹಿಗ್ ಜಾಲಿ ಪೂರಾ ಬೈಲಿ, ಅದ್ರಾಗ ತಿಂದೋಸ್ ತಿನ್ಲಿ, ಬಂದೋಸ್ ಬರ್ಲಿ, ಇರೋದಿರ್ಲಿ, ಹಂಗಾರಿ ಹಂಗ್ ಮಾಡಿಬಿಟ್ಟು ನೋಡ್ರಿ.
ಹ್ಮ್ ಹ್ಮ್ ಹ್ಞೂನ್ರಿ ಇಂಥ ಜಾಗ. ಹ್ಮ್ ಇಲ್ಲ ನಿಮ್ ನಗುನ ಹೇಳತ್ ಬಿಡ್ರಿ ಅದ.
ಹ್ಮ್ ಏನ್ ಬಂದು ನೋಡ್ರಿ.
ಈಗ ನೋಡ್ರಿ ಅಲ್ಲಿ ಬಂದು ಈಗ ಇವನ್ನೆಲ್ಲಾ ಇದ್ ಮಾಡ್ತೀರಿ.
ಹ್ಞೂ ರೀ,
ಹ್ಮ್ ಹ್ಮ್ ಇವೆಲ್ಲ ಕಲಿತೇವ್ರಿ
ಕಲಿತಾವ್ರಿ ಇವು. ಅಂದ್ರ ದೂರ ಹೋಗಕ್ ಆಗಲ್ರಿ ಇವಕ್ಕ, ಇವ್ ದೂರ ಹೋಗಕ್ ಆಗಲ್ಲ ಇವು.
ಇವಕ್ಕ ಅದ್ರಾಗ. ಹ್ಮ್ ಹ್ಮ್ ಹ್ಮ್
ಅವು ಯಾವ್ದ್ರ ಹೊಕ್ಕವ್ರಿ, ಎಲ್ಲಿ ಮಟ್ರ ಹೋಗ್ರಿ ನೀವು ಹೊಕ್ಕಾವು. ಬಿಸಿಲಿಲ್ದಾಗ ತಂಪತ್ನಾಗ ಎಲ್ಲಿ ಮಟ್ರ ಹೋಗ್ರಿ ಹೊಕ್ಕಾವ್ರಿ, ಬರಲ್ರಿ ಅವು.
ಕರ್ರಿ ಬರ್ತಾನ ಕರ್ರಿ, ಅವು ಬರಲ್ಲನ್ರಿ
ಆ ಬರಲ್ರಿ ಅವು. ಆ ಆ ಆ ಆ
ಈಗ ಅವು ಆದ್ರ ಅವನ್ರಿ ಹೆಂಗ್ ಕೊಡ್ತೀರಿ?
ಅವು ಜೊತೆಗೆ ಆರ್ನೂರು ರೂಪಾಯ್ದಂಗೆ ಕೊಟ್ಟೀನಿ ರೀ ಈಗ.
ಹಾನ್ ರೀ.
ಆರ್ನೂರು ರೂಪಾಯಿ ಜೊತೆ ಕೊಟ್ಟೀನಿ.
ಹ್ಮ್
ಇಲ್ಲೇ ನಮ್ಮ ಮಾರಿ ಲೋಕಲ್.
ಹ್ಮ್ ಇವು ಇವನ್ರಿ ಇವು ನಿನ್ನ ದೊಡ್ಡ ಆಗ್ಬೇಕ ತಡೀತೀರಿ.
ಇವನ್ನ ದೊಡ್ಡವ ಆಗ್ಬೇಕು, ಫ್ಯಾಷನ್ಗೆ ಆಗಿ ನೀನು ಇದು ಮಾಡ್ಬೇಕಂತಾರೆ ಇವು.
ಹ್ಮ್ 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 ನೋಡ್ರಿ ಸ್ನೇಹಿತರೆ, ಯಾರಿಗಾದ್ರೂ ಈ ಕಾಕಿ ಕ್ಯಾಂಬಲ್ ಸಾಕಾಣಿಕೆ ಮಾಡ್ತನನ್ನೋರ್ಗೆ ಆಗಿರ್ಬೋದು, ಆ, ಇದು ಹಂಸ ಪಕ್ಷಿ ಆಗಿರ್ಬೋದು, ಅಲ್ಲಿ ಜವಾರಿ ಕೋಳಿ ಅದಾವು, ಅವೆಷ್ಟು ಕೋಳಿಗಳನ್ನ ಅವರು ಮಾರಾಟ ಮಾಡ್ತಾರ. ಆ ನೀವೇನಾದ್ರೂ ಇವು ಬೇಕಂದ್ರ ಅದರ ಮೊಟ್ಟೆಗಳನ್ನು ಅವ್ರು ಕೊಡ್ತಾರ. ನಾನು ಮೊಟ್ಟೆನೇ ಸದ್ಯ ಹೋಗಿ ತೋರಿಸ್ತೀನಿ, ಆ ಥರ ಯಾವ ಥರ ಮೊಟ್ಟೆ ಇಟ್ರ ಅವ್ರು ಯಾವ ಥರ ರೆಡಿ ಮಾಡ್ಯಾರ ಅಂತೇಳಿ. ಇವಿಷ್ಟು ನೀವು ಏನಾದ್ರು ಅಂದ್ರ ಸೈಜ್ ಮೇಲೆ ಆಧಾರ ಮೇಲೆ ಆಗುತ್ತಾ, ನಾವು ಒಂದು ರೇಟ್ ಹೇಳ್ಬೋದು, ಆದ್ರೆ ಒಂದು ಸೈಜ್ ಆಧಾರ ಮೇಲೆ ಆಗುತ್ತಾ. ನಿಮಗೆ ಏನಾದ್ರು ಸಾಕಾಣಿಕೆ ಮಾಡ್ಬೇಕು, ಆ ಜೊತೆಗೆ ಇದರ ಮೊಟ್ಟೆಗಳು ಬೇಕು, ಅಥವಾ ಇವೆಲ್ಲ ಜೊತೆ ಜೊತೆಯಾಗಿ ಬೇಕಪ್ಪ ಅನ್ನೋರು ಯಾರಾದ್ರೂ ಆ ನಾವು ನೀ ನಿಮಗೆ ನಾನು ಇದರ ನಂಬರ್ ಪ್ಲೇ ಮಾಡ್ತೀನಿ. ಇಲ್ಲಾಂದ್ರೆ ನಾನು ಈ ಸದ್ಯ ನಿಮ್ಗೆ ಲೊಕೇಶನ್ ಹೇಳ್ಬೇಕಪ್ಪ ಅಂದ್ರೆ ಆ, ಕೊಪ್ಪಳದಿಂದ ಬೆಳಗಟ್ಟಿಗೆ ಬರ್ಬೋದು. ಬೆಳಗಟ್ಟಿಗೆ ಬಂದ್ರೆ ಇಲ್ಲಿ ಮದರ್ಸಾವರ ಹೊಲ ಎಲ್ಲಿ ಅಂತ ಕೇಳಿದ್ರೆ ಹೇಳ್ತಾರೆ. ಜೊತೆಗೆ ಕಾಕಿ ಕ್ಯಾಂಬಲ್ ಬ ಸಾಕಾಣಿಕೆ ಮಾಡಿದವರು ಮತ್ತು ಹಂಸ ಪಕ್ಷಿ ಸಾಕಾಣಿಕೆ ಮಾಡಿದವ್ರು ಯಾರಂದ್ರೆ ಅವ್ರ ಹೆಸರು ಇವ್ರ ಹತ್ರ ಬರ್ತೈತೆ ಅದು. ಹ್ಮ್ ನೀವು ಇವ್ರನ್ನ ಸಂಪರ್ಕ ಮಾಡಿದ್ರು ನೀವು ಇವೆಲ್ಲ ನೀವು ಕೋಳಿಗಳನ್ನ ನೀವು ಖರೀದಿ ಮಾಡ್ಬೋದು. ಆ, ಸುಮಾರು ಎಷ್ಟು ಕೋಳಿ ಅದಾರ?
ಅವು ಏಳ್ನೂರು ಅದಾವ ಸರ್. ಅವು
ಎರಡು ನೂರು ಕೋಳಿಗಳದಾರ. ಅದು ಕಾಕಿ ಕ್ಯಾಂಬಲ್ ಇವೊಂದು ಇವೊಂದು ಹದ್ನಾಲ್ಕು ಅದಾರ.
ಈ ಹದಿನಾಲ್ಕು ಅದಾವ ಸರ್ ಇವು.
ಅವು ಜವಾರಿ ರೀ, ಜವಾರಿ ಕರ್ಕಿ ರೀ, ಹಾ ಟರ್ಕಿ
ಜವಾರಿ ಒಂದು ಅರವತ್ತು ಅದಾವ ಸರ್ ಅವು. ಅವು ಟರ್ಕಿ ಅದು ಒಂದ ಉಳದ ಸರ್, ಅದು ನಾಲ್ಕಿದ್ದು ಒಂದ ಉಳದ ಸರ್ ಅದು.
ಹಾ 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 ಹಾಂ ಹಾಂ ಇವಕ್ಕೆ ಆಹಾರ ಕೊಡೋದು ಒಂದು ಸಮಸ್ಯೆ ಅನ್ಸುತ್ತೆ ನನಗೆ, ಅದು ಬಿಟ್ರೆ ಏನು ಅನ್ಸಲ್ದು.
ಅವು ರೋಗ ಗೀಗ ಬರ್ತಾವಲ್ರಿ, ಹಂಗಾಗಿ ಒಂದ ಉಳದತ್ತ. ಆ ಹಾಂ ಸರ್, ನಂಬರ್ ಏನ್ರ ಹಾಕಂದ್
ಹ್ಮ್ ಇವೆಲ್ಲ ಕೋ ಇವು ಕಾಕಿ ಕೆಂಬಲ್ ಆಗಿರ್ಬೋದು ರೀ, ಇದ್ರ ಆಗಿರ್ಬೋದು, ಹಂಸ ಪಕ್ಷಿ ಆಗಿರ್ಬೋದು ರೀ, ಆಮೇಲೆ ಜವಾರಿ ಕೋಳಿ ರೀ.
ಬ ಬಾತ್ಕೋಳಿ ಜವಾರಿ ಕೋಳಿ ಇವ್ರಿ ಇವು. ಹ್ಞೂ
ಇವಿಷ್ಟು ಮೊಟ್ಟೆಗಳನ್ನ ನೀವು ಮಾರಾಟನ ಮಾಡ್ತೀರಿ.
ಮಾರಾಟ ಮಾಡ್ತೀವಿ.
ಹ್ಮ್ ಹ್ಮ್. ನೋಡ್ರಿ ಸ್ನೇಹಿತರೆ, ಅವರು ಬರೇ ಆ, ಕೋಳಿ ಅಷ್ಟೇ ಅಲ್ಲ, ಕೋಳಿ ಮೊಟ್ಟೆಗಳು, ಹಂಸ ಪಕ್ಷಿ ಮೊಟ್ಟೆ ಆಗಿರ್ಬೋದು, ಬಾತ್ಕೋಳಿ ಮೊಟ್ಟೆ ಆಗಿರ್ಬೋದು, ಜವಾರಿ ಮೊಟ್ಟೆ ಆಗಿರ್ಬೋದು, ಪ್ರತಿಯೊಂದು ಮೊಟ್ಟೆ ಇವು ನಿಮ್ಗೆ ಸಿಗ್ತಾವು. ನೀವು ಏನಾದರೂ ಬೇಕಾದ್ರೆ ಆ ಇವ್ರನ್ನ ಸಂಪರ್ಕ ಮಾಡಿದ್ರೆ ಆ ಇವ್ರ ಫೋನ್ ನಂಬರ್ ಬೇಕಾದ್ರೆ ಹೇಳ್ತೀನಿ, ಹೇಳ್ಬಿಡ್ರಿ ಫೋನ್.
ಮತ್ತು ಈ ಥರ ಅದು ನೈನ್ ಏಟ್ ಫೋರ್ ಫೈವ್ ರೀ, ಡಬಲ್ ಫೈವ್ three two seven six ರೀ.
ಹ್ಞೂ ಹ್ಞೂ
Nine nine eight four five double five three two seven six.
ಈ phone ಹ್ಞೂ ಹ್ಞೂ ನೀವು ಏನಾದ್ರೂ ಇಲ್ಲಿ ಸ ಬಂದ್ರೆ ಅಂದ್ರ ಆ ಇವು ಕೋಳಿ ಮೊಟ್ಟೆ, ಹಂಸ ಮೊಟ್ಟೆ, ಆಮ- ಆಮೇಲೆ ಕಾಕಿ ಕೆಂಬಲ್ ಮೊಟ್ಟೆಗಳು ಎಲ್ಲವೂ ಸಿಗ್ತಾವ ನೋಡ್ರಿ. ಅವ್ರು ಕೇವಲ ಒಂದ್ ಇಂಥ ಸಡ್ನಲ್ಲೇ ಅವ್ರು ಮಾಡ್ಕೊಂಡು ಇದನ್ ಮಾಡ್ತಾರೆ. ಆ, ಈ ತರ ಪ್ರಯತ್ನ ಮಾಡ್ತಾ ಇದ್ರೆ ಅವ್ರಿಗೆ ನಾವು ಇವ್- ಇವ್ರ ಹತ್ರ ಖರೀದಿ ಮಾಡೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಯಾವುದೇ ಅವರು ಇಂಜೆಕ್ಷನ್ ಆಗಿ ಅಥವಾ ಏನೋ ಬೇರೆ ಬೇರೆ ಫುಡ್ ಕೊಟ್ಟು ಏನಿಲ್ಲ, ನಾವ್ ಹೆಂಗ ಸಾವಯವ ಅಂತ ಆರ್ಗ್ಯಾನಿಕ್ ಅಂತೀವಲ್ಲ, ಅದೇ ತಾವು ಏನ್ ತಿಂದವು ಅದನ್ನೇ ತಿಂದು ಈ ಆ, ನೋಡ್ರಿ ಇಲ್ಲಿ ಸಹ ಸಹಜ ಕೃಷಿ ಐತಿ. ಹ್ಮ್, ನೋಡ್ರಿ ಬಾಳೆ ಆಗಿರ್ಬೋದು, ಆಮೇಲೆ ಆ, ಎಷ್ಟು ಅದಾವ ಹೇಳ್ರಿ ಅಣ್ಣ?
ಯಾವ್ದು?
ಬಾಳೆ, ಪಪಾಯಿ,
ಅವು ಒಂದು ಏಳ್ನೂರ ಬಾಳೆ ಅದಾವ್ರಿ.
ಹಾನ್ ರೀ
ಅದು ಗುಂಪು ಬಾಳೆ ಅಲ್ರಿ, ಏಳ್ನೂರ ಹೋಗಿ ಈಗ ಎಂಟ್ನೂರ ಆಗೈತ್ರಿ ಅದು ಗುಂಪು ಬಾಳೆ.
ಹಾನ್ ರೀ
ಆಮೇಲೆ ಪಪ್ಪಾಯಿ ನಾಲ್ಕುನೂರ ಅದಾವ್ರಿ.
ಹಾನ್ ರೀ
ಆ ನುಗ್ಗಿ ಒಂದ್ ಏಳ್ನೂರ ಅದಾವ್ರಿ.
ಹಾನ್ ರೀ
ಆಮೇಲೆ ಈಗ ಮತ್ತೆ ಹಲಸು ಅದು ಇದು ಹಚ್ಚೀನ್ರಿ ಸ್ವಲ್ಪ ಹಲಸು, ನಿಂಬಿ.
ಹಾನ್ ನೋಡ್ರಿ ಈ ತರ ಸಹಜ ಕೃಷಿಯಲ್ಲಿ ಇವನ್ನೆಲ್ಲ ಬೆಳೆದಾರ. ಇಂಥ ಜಾಗದಲ್ಲಿ ಅವು ಮೇಯ್ದಿರ್ತಾವು ನೋಡ್ರಿ. ನೀವೆಲ್ಲ ಅದ್ ಯಾವ ತರ ಐತಿ ಅವ್ರ ಹೊಲ ಅಂತಂದ್ರ ಬರೀ ಗೊಬ್ಬರನ ಐತೆ. ಅಂದ್ರೆ ಅವ್ರ ಗ ತ್ಯಾಜ್ಯನ ತಂದು ಅವ್ರ ಹೊಲ್ದಾಗ ಸುರ್ ಸುರಿದಾರ. ಇವಕ್ಕೆ ಏನ ನೀರ್ ಹಸಂಗಿಲ್ಲ, ಅವ್ರು ಏನ್ ಮಾಡಲ್ಲ. ನೀವು ನಂಬ್ತೀರ ಬಿಡ್ತೀರ ನೋಡ್ರಿ ಯಾವ ತರ ಅದಾವು ಆ, ಗಿಡಗಳದಾರೆ. ಇವನ್ನೆಲ್ಲ ಅವ್ರು ಮಾಡಿದ್ರೆ ಡ್ರಿಪ್ ಮುಖಾಂತರ ನೀರ್ ಬಿಡ್ತಾರ, ಆ, ಇಲ್ಲಾಂದ್ರ ಅದು ಇಲ್ಲ. ಅದು ಕೇವಲ ಒಂದ್ ಒಂದೂವರೆ ಇಂಚ್ ನೀರ್ ಐತ್ರ ಅಷ್ಟೇ.
ಒಂದ್ ಇಂಚ್ ಆಗತ್ತೆ ರೀ.
ಒಂದ್ ಇಂಚ್ ಆಗುತ್ತೆ ನೋಡ್ರಿ. ಅಷ್ಟರಲ್ಲೇ ಈ ತರ ಸುಮಾರು ಎಷ್ಟು ಬೆಳೆ ಬೆಳೆದ್ರಿ?
ಒಂದು ಭಾಳ ವೆರೈಟಿ ಐತಿ ಸರ್, ಭಾಳ ವೆರೈಟಿ ಐತ್ರಿ, ಹೇಳಕ್ಕಾಗಲ್ಲ ಅಷ್ಟು ವೆರೈಟಿ ಐತಿ.
ಹ್ಮ್ ಹ್ಮ್ ನೋಡ್ರಿ, ಅವ್ರ ಎಷ್ಟಂತ ಹೇಳಕ್ ಆಗಲ್ಲ ಅಂತಾರ.
ಬೆಳೆ ಹೆಂಗ್ ಐತಿ, ಇಪ್ಪತ್ತೇಳು ಗುಂಟೆ ಹೊಲ ರೀ.
ಪಪಾಯ ಅಂತ ಐತಿ, ತೆಂಗ್ ಅಂತ ಐತಿ, ದಾಳಿಂಬ್ರೆ ಐತಿ, ಬಾಳೆ ಐತಿ.
ಹ್ಮ್
ನಾ ಇಲ್ಲಿ ನಾನ್ ಕಣ್ಣಿಗೆ ಕಾಣದ ಇವ್ ನಾನು ಹೇಳ್ಬೇಕಪ್ಪ ಅಂತಂದ್ರ ಇದ್ರ ಅಲಸಂದಿ, ಬದ್ನೆಕಾಯಿ, ಮೆಣಸಿಕಾಯಿ, ಟಮಾಟೆ, ಆಮೇಲೆ ಗೆಣಸು, ಮೂರ್ ತರ ಗೆಣಸು, ಆ ಈ ತರ ಹುರುಳಿ, ಅಲಸಂದಿ ಏನ ಎಲ್ಲಾ ಬೆಳೆದ್ ಆ ಅಂತವನ್ನ ಅವನ್ನ ಹಾಕಿ ಅವ್ರು ಮೇ ಆ ಕೋಳಿ ಸಾಕಾಣಿಕೆ ಮಾಡ್ತಾರ.
ಹುಳ್ಳಿ, ಅಲಸಂದಿ ಎಲ್ಲ ಐತ್ರಿ.
ಅಂತ ಇಂತ ಒಂದು ಒಳ್ಳೆ ಪರಿಸರ ಒಂದು ಕೋಳಿ ಮರಿಗಳು ಯಾರಿಗಾರ ಬೇಕಾದ್ರ ಅಥವಾ ಕೋಳಿಗಳು ಬೇಕಾದ್ರ ಅದು ಮೊಟ್ಟೆಗಳು ಬೇಕಾದ್ರ ಸಂಪರ್ಕ ಮಾಡಿ ಅಂತ ನಾ ಹೇಳ್ತಾ. ಆ, ಧನ್ಯವಾದ ಸರ್. ಮತ್ತೆ ನೀವೇನ ಹೇಳ್ತಿದ್ರ ಹೇಳ್ರಿ ಸರ್.
ನಮಸ್ಕಾರ ಎಲ್ಲ.
Okay sir.